ನೀನಿನ್ನು ಸಣ್ಣವ, ಬೇಡ ಮಗನೇ.
ಪಾರ್ಥಿವ ವಂಶದಲ್ಲಿ ಹುಟ್ಟುವಂತ ನಾನು ಸಮರ್ಥ ಎನಿಸಿಕೊಳ್ಳಬೇಕು ಅಂತ ಆದ್ರೆ ರಣಕ್ಷೇತ್ರಕ್ಕೆ ಹೋಗಲೇಬೇಕು, ಕೌರವರನ್ನುವಂತ ಕುರಿಗಳ ಕತ್ತಲ ಕತ್ತರಿಸಲೇಬೇಕು. ನೀವು ಮಾಡುತ್ತಿರುವ ಮಾತನ್ನು ಅರ್ಥವಿಸಿಕೊಂಡೆ. ಪ್ರತ್ಯಕ್ಷವಾಗಿ ಅವರನ್ನು ಎದುರಿಸುವುದಕ್ಕೆ ಅಭವನಿಂದಲೂ ಸಾಧ್ಯವಿಲ್ಲ ಎನ್ನುವುದಾಗಿ ಹೇಳ್ತಾ ಇದ್ದೀರಿ.
ಹೌದು.
ಮಾತು ಸತ್ಯವೇ ತಾಯಿ, ಅಭವನಿಂದ ಸಾಧ್ಯ ಇಲ್ಲ. ಯಾಕೆ? ಇದು ಅಭವನ ಕಾಳಗವಲ್ಲ, ಅಭಿಮನ್ಯುವಿನ ಕಾಳಗ. ಹೋಗುವುದು ಹೋಗುವುದೇ.
ನೀತಿಯಲ್ಲ ಓ ಗೋವಿಂದ ಕಂದ ಕಂದ ನೀತಿಯಲ್ಲ
ಮಗನೇ,
ಮಗನೇ ನೀತಿಯಲ್ಲ ಹೋಗುವುದೆಂದು ಕಂದ ಕಂದ
ಅಭಿಮನ್ಯು,
ಎಲ್ಲ ರಣಕ್ಕೆ
ಎನ್ನ
ಹೋಗುವಯ್ಯ ರಣಕ್ಕೆ ಕಂದ ಕಂದ ನೀತಿಯಲ್ಲ ಹೋಗುವುದೆಂದು ನೀತಿಯಲ್ಲ ಹೋಗುವುದೆಂದು ಕಂದ ಕಂದ ನೀತಿಯಲ್ಲ ಹೋಗುವುದೆಂದು ಕಂದ ಕಂದ.
ಅಭಿಮನ್ಯು, ಎಷ್ಟೇ ಬಾರಿ ಬೇಡ ಬೇಡ ಎಂದಾಡಿದರೂ ಕೂಡ ತಾನು ಹೋಗ್ತೇನೆ ಎನ್ನುವ ಹಾಗೆ ಹಠ ಹಿಡಿಯುತ್ತಾ ಇರುವೆಯ್ಯ.
ಅಮ್ಮ, ಹೌದಮ್ಮ.
ಮಾತೆಯ ಮಾತನ್ನ ಉಲ್ಲಂಘಿಸುವುದಕ್ಕೆ ಯತ್ನವೇ ಮಗ.
ಇಲ್ಲ ತಾಯಿ.
ಗುರು ಹಿರಿಯರಲ್ಲಿ ಅಸಮ್ಯ ಗೌರವ ಭಾವವುಳ್ಳವನು ನೀನು.
ಆ
ಮಾತಾ ಪಿತರಲ್ಲಿ ಸುದೃಢವಾದ ಭಕ್ತಿ ಭಾವವುಳ್ಳವನು ನೀನು.
ಖಂಡಿತವಾಗ್ಲೂ ತಾಯಿ,
ಯಾವುದು ನೀತಿ ಯಾವುದು ಅನೀತಿ ಎಂದು ತಿಳಿದುಕೊಳ್ಳುವ ಶಕ್ತಿ ಇದ್ದವನು ನೀನು.
ಸತ್ಯ.
ಹಠ ಮಾಡುವೆಯ ಮಗನೇ, ಮಾತೆಯ ಮಾತನ್ನ ಉಲ್ಲಂಘಿಸಿ ಹೋಗುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀಯ ಅಂತ ಕಾಣ್ತಾ ಇದೆ ಮಗ.
ಆ ಅಮ್ಮ,
ರಣಕ್ಷೇತ್ರದ ಪರಿಣಾಮವನ್ನು ಊಹಿಸಿದ್ರೆ ಮನವೇ ನಡುಗುತ್ತಾ ಇದೆ ಮಗನೇ.
ಯಾಕಮ್ಮ?
ವಿರೋಧಿಗಳೆಲ್ಲವರು ಹಸಿದ ವ್ಯಾಘ್ರಗಳಂತೆ ಕಾಯುತ್ತಾ ಇದ್ದಾರೆ, ತನಗೆ ತುತ್ತಾಗಿ ಯಾರು ಬರ್ತಾರೆ ಎನ್ನುವ ಹಾಗೆ.
ಆ ಹ್ಮ್.
ಹಸಿದ ವ್ಯಾಘ್ರಗಳಂತಿರುವ ವಿರೋಧಿಗಳ ಮುಂದೆ ನಿನ್ನನ್ನ ತುತ್ತಾಗಿ ಕಳುಹಿಕೊಡುವುದಕ್ಕೆ ಹೆತ್ತಬ್ಬೆಯ ಮನ ಒಪ್ತಾ ಇಲ್ಲ ಮಗನೇ, ಒಪ್ತಾ ಇಲ್ಲ ಮಗ.
ಆ ಹ್ಮ್. ಅಮ್ಮ.
ರಣಕ್ಷೇತ್ರದ ಪರಿಣಾಮವನ್ನ ಮೊದಲೇ ಊಹಿಸುವುದಕ್ಕೆ ಅಸಾಧ್ಯ.
ಹೌದಮ್ಮ.
ಸಮುದ್ರಕ್ಕೆ ಹೋದಂತ ವೀರ, ಹೇರಿಗೆಗೆ ಹೋದಂತ ಹೆಣ್ಣು, ರಣಕ್ಷೇತ್ರಕ್ಕೆ ಹೋದ ಯೋಧ ಮರಳಿ ಮನೆಯನ್ನ ಸೇರಿದ ಮೇಲೆ ಬಂದರು ಅಂತ ಹೇಳಬಹುದೇ ವಿನಃ ಅಲ್ಲಿಯವರೆಗೆ ಯಾವ ಭರವಸೆಯನ್ನು ಇರಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು ಹೇಳು ಮಗನೇ.
ಹ್ಮ್. ಆ ಹ್ಮ್. ಆ ಖಂಡಿತವಾಗ್ಲೂ ಹೌದಮ್ಮ. ಅಮ್ಮ.
ಹೊರಲಾರದೆ ಹೊತ್ತು ಹೆರಲಾರದೆ ಹೆತ್ತು ಅಳುವುದೆಲ್ಲ ಅತ್ತು ನೋವನ್ನೆಲ್ಲ ನುಂಗಿ ನಿನ್ನನ್ನ ಪಡೆದು ಇಂದು ಆ ಸಾವು ನೋವಿನ ಕ್ಷೇತ್ರಕ್ಕೆ ಹೇಗೆ ಕಳೆಯಿಕೊಡ್ಲಿ ಮಗ?
ಹ್ಮ್. ಹ್ಮ್. ಆ ಹ್ಮ್.
ಇಲ್ಲ ಮಗನೇ, ಒಂದು ವೇಳೆ ಆ ರಣಕ್ಷೇತ್ರದಲ್ಲಿ ನಿನ್ನ ಇಲ್ಲ ಇಲ್ಲ ಅದನ್ನ ಎಣಿಸಿಕೊಳ್ಳುವುದಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಮಗನೇ.
ಆ
ಒಂದು ವೇಳೆ ಅಲ್ಲಿ ಅನಾಹುತ ಆಯಿತು ಅಂತ ಆದ್ರೆ ನೀ ನಮ್ಮ ಎದೆ ಒಡೆದು ಸಾಯುವುದೇ ನೀನು.
ಆ ಹ್ಮ್.
ಹೆಚ್ಚೇಕೆ ಇಲ್ಲಿಂದ ನೀನು ರಣಕ್ಷೇತ್ರಕ್ಕೆ ಹೋದ ತದನಂತರ ನಿನ್ನ ಮೋಹದ ಮಡದಿ ಉತ್ತರ ಒಂದು ಅತ್ತೇನನ್ನು ವಲ್ಲಭ ಎಲ್ಲಿ ಅಂತ ಕೇಳಿದ್ರೆ ಆಕೆಗೆ ಯಾವ ಉತ್ತರವನ್ನ ಕೊಡ್ಲಿ ಮಗ?
ಆ ಆ ಹ್ಮ್. ಉತ್ತರೆಗೆ ಉತ್ತರಿಸುವುದು ಕಷ್ಟವಾಗ್ತದೆ ಎಂಬ ಕಾರಣಕ್ಕಾಗಿ ಯೋಚಿಸ್ತಾ ಇದ್ದೀರಾ ತಾಯಿ? ಯೋಚನೆಯನ್ನ ಮಾಡಬೇಡಿ. ಉತ್ತರ ಬಂದು ಕೇಳಿದ್ದೆ ಹೌದು ಅಂತಾದ್ರೆ ಉತ್ತರೆಯ ಉತ್ತರೋತ್ತರವನ್ನು ಬಯಸಿ ನಿನ್ನ ಗಂಡ ರಣಕ್ಷೇತ್ರಕ್ಕೆ ಹೋಗಿದ್ದಾನೆ ಎನ್ನುವುದಾಗಿ ಹೇಳಮ್ಮ.
ಆಕೆಗೆ ಆ ರೀತಿ ಸಮಾಧಾನ ಮಾಡಬಹುದು ಮಗನೇ.
ಹ್ಮ್.
ನಿನ್ನಪ್ಪ ಬಂದು ಮಗು ಅಭಿಮನ್ಯು ಎಲ್ಲಿ ಅಂತ ಕೇಳಿದ್ರೆ ಯಾಕೆ ಮುಖ ತೋರಿಸ್ಲಿ ಮಗ?
ಆ ಈಗಾಗಲೇ ದಶನಾಮಾವಳಿಯನ್ನು ಹೊತ್ತವರು ನನ್ನ ತಂದೆ. ಇನ್ನೊಂದು ಹೆಸರನ್ನು ಸೇರಿಸೋದಕ್ಕೆ ಅಭಿಮನ್ಯು ರಣಕ್ಷೇತ್ರಕ್ಕೆ ಹೋಗಿದ್ದಾನೆ ಎನ್ನುವುದಾಗಿ ಹೇಳಿ ಅಮ್ಮ.
ಇಲ್ಲ ಮಗನೇ, ನಿನ್ನನ್ನ ಕಳೆಯಿಕೊಡುವುದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ, ಬೇಡ ಕಂದ.
ನಾನು ಹೋಗುವುದು ಹೋಗುವುದೇ ತಾಯಿ,
ಹೋಗ್ಲೇಬೇಕಾ?
ಖಂಡಿತವಾಗಿ.
ಮತ್ತೆ ನಿನ್ನನ್ನು ತಡೆಯುವಂತ ಶಕ್ತಿ.
ಹ್ಮ್.